ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನೆಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಹದಿನಾರು. ಕಿಂ ಕರ್ಮ ಕಿಮಕರ್ಮೇತಿ ಕವಯೋಪ್ಯತ್ರ ಮೋಹಿತಾ ತತ್ತೇ ಕರ್ಮ ಪ್ರವಕ್ಷ್ಯಾಮಿ ಯಜ್ಞಾತ್ವಾ ಮೋಕ್ಷಸೇ ಶುಭಾತ್. ಅರ್ಥ: ಕರ್ಮ ಎಂದರೇನು, ಅಕರ್ಮ ಎಂದರೇನು? ಈ ವಿಷಯವು ಜ್ಞಾನಿಗಳನ್ನು ಕೂಡ ತಬ್ಬಿಬ್ಬುಗೊಳಿಸುತ್ತದೆ. ಹಾಗಾಗಿ ಕರ್ಮ ಎಂದರೇನು ನಿನಗೆ ನಾನು ವಿವರಿಸುತ್ತೇನೆ. ಅದನ್ನು ತಿಳಿಯುವುದರಿಂದ ನಿನಗೆ ಒಳ್ಳೆಯದಾಗುತ್ತದೆ ಮತ್ತು ನೀನು ಮುಕ್ತನಾಗುತ್ತೀಯೇ. ಶ್ಲೋಕ ಹದಿನೇಳು. ಕರ್ಮಣೋ ಹ್ಯಪಿ ಬೋದ್ಧವ್ಯಂ ಬೋದ್ಧವ್ಯಂಚ ವಿಕರ್ಮಣಃ ಅಕರ್ಮಣಶ್ಚ ಬೋದ್ಧವ್ಯಂ ಗಹನಾ ಕರ್ಮಣೋ ಗತಿಃ. ಅರ್ಥ: ನಿಗದಿತ ಕರ್ಮ ಎಂದರೇನು, ವರ್ಜಿತ ಕರ್ಮ ಎಂದರೇನು ಮತ್ತು ಕರ್ಮತ್ಯಾಗ ಎಂದರೇನು ಎಂಬುದನ್ನು ಒಬ್ಬನು ತಿಳಿದುಕೊಳ್ಳತಕ್ಕದ್ದು. ಕರ್ಮದ ಮಾರ್ಗವನ್ನು ಅರ್ಥೈಸಿಕೊಳ್ಳುವುದು ತುಂಬ ಕಷ್ಟಕರವಾದದ್ದು. ಶ್ಲೋಕ ಹದಿನೆಂಟು. ಕರ್ಮಣ್ಯ ಕರ್ಮಯಃ ಪಶ್ಯೇದ ಕರ್ಮಣಿ ಚ ಕರ್ಮಯಃ ಸ ಬುದ್ಧಿಮಾನ್ ಮನುಷ್ಯೇಷು ಸಯುಕ್ತಃ ಕೃತ್ಸ್ಯ ಕರ್ಮಕೃತ್. ಅರ್ಥ: ಯಾರು ಕರ್ಮದಲ್ಲಿ ಅಕರ್ಮವನ್ನು ಮತ್ತು ಅಕರ್ಮದಲ್ಲಿ ಕರ್ಮವನ್ನು ನೋಡಬಲ್ಲನೋ ಅವನು ಮಾನವರಲ್ಲೆಲ್ಲ ಅತ್ಯಂತ ಬುದ್ಧಿವಂತನು. ಅವನೇ ನಿಜವಾದ ಯೋಗಿ ಮತ್ತು ಎಲ್ಲ ಕರ್ಮಗಳ ಕರ್ತೃ. ಶ್ಲೋಕ ಹತ್ತೊಂಬತ್ತು. ಯಸ್ಯ ಸರ್ವೇ ಸಮಾರಂಭಃ ಕಾಮಸಂಕಲ್ಪವರ್ಜಿತ ಜ್ಞಾನಾಗ್ನಿದಗ್ಧಕರ್ಮಾಣಾಂ ತಮಾಹು ಪಂಡಿತಂ ಬುಧಾಃ. ಅರ್ಥ: ಯಾರ ಪ್ರತಿಯೊಂದು ಕರ್ಮಗಳೂ ಸ್ವಾರ್ಥರಹಿತವಾಗಿರುತ್ತವೋ ಮತ್ತು ಯಾರು ತನ್ನ ಎಲ್ಲ ಕರ್ಮಗಳನ್ನು ಜ್ಞಾನಾಗ್ನಿಯಲ್ಲಿ ದಹಿಸುತ್ತಾನೋ ಅವನು ಬುದ್ಧಿವಂತನೆಂದು ಜ್ಞಾನಿಗಳಿಂದ ವಿವರಿಸಲ್ಪಟ್ಟಿದ್ದಾನೆ. ಶ್ಲೋಕ ಇಪ್ಪತ್ತು. ತ್ಯಕ್ತ್ವಾ ಕರ್ಮಫಲಾಸಂಗಂ ನಿತ್ಯತೃಪ್ತೋ ನಿರಾಶ್ರಯಃ ಕರ್ಮಣ್ಯಭಿಪ್ರವೃತ್ತೋಪಿ ನೈವ ಕಿಂಚಿತ್ ಕರೋತಿ ಸಃ.
ಅರ್ಥ: ಯಾವ ವ್ಯಕ್ತಿಯು ಕರ್ಮದ ಫಲಗಳನ್ನು ಭೋಗಿಸುವ ಬಯಕೆಯನ್ನು ತ್ಯಜಿಸಿರುತ್ತಾನೋ, ಇನ್ನೊಬ್ಬರನ್ನು ಅವಲಂಬಿಸದೆ ಯಾವಾಗಲೂ ಸ್ವಯಂ ತೃಪ್ತನಾಗಿರುತ್ತಾನೋ ಅವನು ಕರ್ಮನಿರತನಾಗಿದ್ದರೂ ಕೂಡ ಯಾವ ಕರ್ಮಗಳನ್ನೂ ಮಾಡುವುದಿಲ್ಲ. ಶ್ಲೋಕ ಇಪ್ಪತ್ತೊಂಬತ್ತು. ನಿರಾಶೀರ್ಯತ ಚಿತ್ತಾತ್ಮ ತ್ಯಕ್ತ ಸರ್ವಪರಿಗ್ರಹ ಶರೀರಂ ಕೇವಲಂ ಕರ್ಮ ಕುರ್ವನ್ನಾಪ್ನೋತಿ ಕಿಲ್ಬಿಷಂ. ಅರ್ಥ: ಯಾವ ಬಯಕೆಗಳೂ ಇಲ್ಲದ ದೇಹ ಮತ್ತು ಮನಸ್ಸುಗಳನ್ನು ಹತೋಟಿಯಲ್ಲಿಟ್ಟುಕೊಂಡಿರುವ ಒಡೆತನದ ಭಾವವಿಲ್ಲದ ವ್ಯಕ್ತಿಯು ತನ್ನ ದೈಹಿಕ ನಿರ್ವಹಣೆಗೋಸ್ಕರ ಕರ್ಮಗಳನ್ನು ಮಾಡುತ್ತಿದ್ದರೂ ಅವನು ಯಾವುದೇ ಪಾಪದ ಪ್ರತಿಫಲವನ್ನು ಗಳಿಸುವುದಿಲ್ಲ. ಶ್ಲೋಕ ಇಪ್ಪತ್ತೆರಡು. ಯದೃಚ್ಛಾಲಾಭ ಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ ಸಮಃ ಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ಅರ್ಥ: ತಾನಾಗಿಯೇ ಬರುವ ಲಾಭಗಳಿಂದ ಸಂತುಷ್ಟನಾಗಿರುವವನು ಮತ್ತು ದ್ವಂದ್ವಗಳಿಂದ ಮುಕ್ತನಾಗಿರುವವನು, ಅಸೂಯೆ ಇಲ್ಲದವನು ಮತ್ತು ಸಾಫಲ್ಯ ಮತ್ತು ವೈಫಲ್ಯಗಳೆರಡನ್ನೂ ಏಕರೂಪವಾಗಿ ಸ್ವೀಕರಿಸುವವನು ಕರ್ಮಗಳನ್ನು ಮಾಡುತ್ತಿದ್ದರೂ ಅವುಗಳಿಂದ ಬಂಧಿತನಾಗಿರುವುದಿಲ್ಲ. ಶ್ಲೋಕ ಇಪ್ಪತ್ಮೂರು. ಗತಸಂಗಸ್ಯ ಮುಕ್ತಸ್ಯ ಜ್ಞಾನಾವಸ್ಥಿತಚೇತಸಃ ಯಜ್ಞಾಯಾಚರತಃ ಕರ್ಮ ಸಮಗ್ರಂ ಪ್ರವಿಲೀಯತೆ. ಅರ್ಥ: ನಿರ್ಲಿಪ್ತನಾಗಿದ್ದು ಮುಕ್ತನಾಗಿದ್ದು ಸದಾ ಜ್ಞಾನದಲ್ಲಿ ಸ್ಥಿತನಾಗಿರುವವನು ಮತ್ತು ಕರ್ಮಗಳನ್ನು ಕೇವಲ ತ್ಯಾಗ ಭಾವದಿಂದ ಮಾತ್ರ ಮಾಡುವವನ ಎಲ್ಲ ಕರ್ಮಗಳು ಕರಗಿ ಹೋಗುತ್ತವೆ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ ನಾಲ್ಕು ಜ್ಞಾನಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.